Bigg Boss Kannada season 11 ಮುಗಿಯಲು ಇನ್ನು 2ರಿಂದ 3 ವಾರಗಳು ಬಾಕಿ ಇದೆ. ಅದಾಗಲೇ ವಿಕಿಪೀಡಿಯಾದಲ್ಲಿ ವಿಜೇತರ ಹೆಸರು ಹಂಚಿಕೊಳ್ಳಲಾಗಿದೆ. ವಿಕಿಪೀಡಿಯಾದಲ್ಲಿ ಹಂಚಿಕೊಳ್ಳಲಾದ ಬಿಗ್‌ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗಿದೆ. ಹಾಗಾದರೆ ವಿಕಿಪೀಡಿಯಾದಲ್ಲಿ ಏನಿದೆ ನೋಡೋಣ ಬನ್ನಿ. ವಿಕಿಪೀಡಿಯಾದಲ್ಲಿ ಬಿಗ್‌ಬಾಸ್ ಕನ್ನಡ ಸೀಸನ್ 11 ಮುಗಿಯುವ ಮುನ್ನ ವಿನ್ನರ್ ಹೆಸರು ಘೋಷಣೆ ಮಾಡಲಾಗಿದೆ. ಜೊತೆಗೆ ರನ್ನರ್-ಅಪ್ ಹೆಸರು ಕೂಡ ಘೋಷಣೆ ಮಾಡಲಾಗಿದೆ. ಸಾಮಾನ್ಯವಾಗಿ ವಿಕಿಪೀಡಿಯಾದಲ್ಲಿ ಸಿಕ್ಕ ಮಾಹಿತಿ ನಿಖರವಾದ ಮಾಹಿತಿ ಎಂದು ಜನ ಭಾವಿಸ್ತಾರೆ. ಆದರೆ ಬಿಗ್‌ಬಾಸ್ ಕನ್ನಡ ಸೀಸನ್ 11 ಮುಗಿಯುವ ಮುನ್ನ ಈ ಮಾಹಿತಿಯನ್ನ ವಿಕಿಪೀಡಿಯಾದಲ್ಲಿ ಹಂಚಿಕೊಳ್ಳಲಾಗಿದ್ದು ಭಾರೀ ಅನುಮಾನಗಳನ್ನು ಸೃಷ್ಟಿ ಮಾಡಿದೆ. ಸಾಮಾನ್ಯವಾಗಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಬಿಗ್‌ಬಾಸ್ ಕನ್ನಡ ಸೀಸನ್ 11ರ ಎಲ್ಲ ಮಾಹಿತಿ ಹಾಗೂ ದೃಶ್ಯಗಳು ತಿಳಿಯುವುದು ರಾತ್ರಿ 9:30ಕ್ಕೆ ಪ್ರಸಾರವಾಗುವ ಸಂಚಿಕೆಯಲ್ಲಿ. ಬಿಟ್ಟರೆ ಪ್ರೋಮೋ ಮೂಲಕ ಮಾತ್ರ ಪ್ರಸಾರವಾಗಬೇಕು. ಆದರೆ ವಿಕಿಪೀಡಿಯಾದಲ್ಲಿ ಬಿಗ್‌ಬಾಸ್ ಮುಗಿಯಲು ಇನ್ನೂ 2ರಿಂದ 3 ವಾರ ಬಾಕಿ ಇರುವಾಗಲೇ ಮಾಹಿತಿ ಹೇಗೆ ಹಂಚಿಕೊಳ್ಳಲಾಗಿದೆ ಎನ್ನುವ ಪ್ರಶ್ನೆ ಉದ್ಭವವಾಗಿದೆ. ಈ ಮಾಹಿತಿ ಫೇಕ್ ಆಗಿರಬಹುದಾ ಅಥವಾ ನಿಜಾನಾ ಯಾವುದು ತಿಳಿಯದೆ ಬಿಗ್‌ಬಾಸ್ ವೀಕ್ಷಕರು ಗೊಂದಲಗೊಂಡಿದ್ದಾರೆ. ವಿಕಿಪೀಡಿಯಾದಲ್ಲಿ ಬಿಗ್‌ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಹನುಮಂತ ಹಾಗೂ ರನ್ನರ್-ಅಪ್ ತ್ರಿವಿಕ್ರಮ್ ಎನ್ನುವ ಮಾಹಿತಿ ನೀಡಲಾಗಿದೆ. ಇದರೊಂದಿಗೆ ಸೀಸನ್ ಆರಂಭವಾದ ದಿನಾಂಕ, ಹೋಸ್ಟರ್ ಹೆಸರು, ಎಪಿಸೋಡ್ ಸಂಖ್ಯೆ ಹೀಗೆ ಎಲ್ಲ ಮಾಹಿತಿಯನ್ನ ನೀಡಲಾಗಿದೆ. ಇದು ಬಿಗ್‌ಬಾಸ್ ತಂಡದಿಂದ ಪಡೆದ ಮಾಹಿತಿನಾ ಅಥವಾ ಇದೊಂದು ಫೇಕ್ ಅಕೌಂಟಾ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಆದರೆ ವಿಕಿಪೀಡಿಯಾ ಮಾಹಿತಿ ಬಹುತೇಕ ಬಾರಿ ಸರಿಯಾಗೇ ಇರುತ್ತಾರೆ. ಆದರೆ ಯಾವುದೇ ಮಾಹಿತಿಯನ್ನ ವಿಕಿಪೀಡಿಯಾದಲ್ಲಿ ಖಾತರಿಯಿಂದ ಮಾತ್ರ ಹಂಚಿಕೊಳ್ಳಲಾಗುತ್ತದೆ. ಇಲ್ಲಿ ಬಿಗ್‌ಬಾಸ್ ಕನ್ನಡ ಸೀಸನ್ 11 ಇನ್ನೂ ಕೂಡ ಮುಗಿದಿಲ್ಲ. ವಿನ್ನರ್ ಮತ್ತು ರನ್ನರ್ ಯಾರು ಅನ್ನೋದು ಕೂಡ ಸ್ಪಷ್ಟವಾಗಿಲ್ಲ. ಹೀಗಿರುವಾಗ ಅದು ಹೇಗೆ ವಿಕಿಪೀಡಿಯಾದಲ್ಲಿ ಈ ಮಾಹಿತಿ ಹಂಚಿಕೊಳ್ಳಲಾಗಿದೆ ಎನ್ನುವುದು ತಿಳಿಯದಾಗಿದೆ. ಬಹುತೇಕರು ಇದೊಂದು ಫೇಕ್ ಇನ್ಫಾರ್ಮೇಷನ್ ಅಂದರೆ ಇನ್ನು ಕೆಲವರು ಇದೇ ಫೈನಲ್ ಅಂತ ಭಾವಿಸ್ತಾ ಇದ್ದಾರೆ. ಇನ್ನು ಹನುಮಂತ ಕಳೆದ ದಿನ ಫಿನಾಲೆ ಟಿಕೆಟ್ ಟಾಸ್ಕ್ನಲ್ಲಿ ಗೆದ್ದಿದ್ರು. ನಟ ಶರಣ್ ಮತ್ತು ನಟಿ ಅದಿತಿ ಪ್ರಭುದೇವ್ ಅವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಗೆದ್ದ ಹನುಮಂತನಿಗೆ ಟಿಕೆಟ್ ನೀಡಿ ಶುಭ ಹಾರೈಸಿದ್ರು. ಇದನ್ನೇ ವಿಕಿಪೀಡಿಯಾ ತಪ್ಪಾಗಿ ಭಾವಿಸ್ಬಿಡ್ತಾ ಎನ್ನುವ ಗೊಂದಲ ಕೂಡ ಇದೆ. ಹೀಗಾಗಿ ಯಾವುದು ಸರಿ, ಯಾವುದು ತಪ್ಪು, ಇದಕ್ಕೆ ಬಿಗ್‌ಬಾಸ್ ತಂಡವೇ ಉತ್ತರ ನೀಡಬೇಕಿದೆ.